ಪ್ರಧಾನಿ narendra modi ಅವರ ಮನ್ ಕಿ ಬಾತ್ನ ನೂರ ಇಪ್ಪತ್ನಾಲ್ಕನೇ ಸಂಚಿಕೆ ವೀಕ್ಷಿಸಲು ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಚಿತ್ರದುರ್ಗ ಬಿಜೆಪಿ ಜಿಲ್ಲಾಧ್ಯಕ್ಷ ಕೆ.ಟಿ ಕುಮಾರಸ್ವಾಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಪತ್ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮನ್ ಕಿ ಬಾತ್ನಲ್ಲಿ ಮಧ್ಯ ಕರ್ನಾಟಕ ಐತಿಹಾಸಿಕ ಚಿತ್ರದುರ್ಗದ ಕೋಟೆಯನ್ನು ಪ್ರಸ್ತಾಪ ಮಾಡಿದ್ದು ವಿಶೇಷವಾಗಿತ್ತು.
हर वर्ग को सोलह कैटेगरी में बांटा गया।
ಹಾಗಾಗಿ ನಮ್ಮ narendra modi ಅವರ
ದೂರದರ್ಶನದೊಂದಿಗೆ ಕೆ.ಟಿ ಕುಮಾರಸ್ವಾಮಿ ಮಾತನಾಡಿ, ದೇಶದ ವಿವಿಧ ಭಾಗಗಳ ಕೋಟೆ ಕೊತ್ತಲಗಳ ಬಗ್ಗೆ ಪ್ರಧಾನಿ ಪ್ರಸ್ತಾಪ ಮಾಡುವ ಮೂಲಕ ನಮ್ಮ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ದೇಶ ವಿದೇಶಗಳಿಗೆ ನಮ್ಮ ಚಿತ್ರದುರ್ಗದ ಕೋಟೆ ಬಗ್ಗೆ ತಿಳಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿಯಾಗಿದೆ. narendra modi ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು.
ಸಹ ಪ್ರಸ್ತಾಪ ಮಾಡಿ ಜನರನ್ನ ಒಂದು ಜಾಗೃತಿಗೊಳಿಸ್ತಕ್ಕಂತ ಕಾರ್ಯಕ್ರಮ ಇದಾಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ನರೇಂದ್ರ ಮೋದಿಗೂ ಸಹ ಕೃತ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ನನ್ನ
ಹೆಮ್ಮೆಯ ವಿಚಾರ
ಸಂಪತ್ಕುಮಾರ್, ಏಳು ಸುತ್ತಿನ ಕೋಟೆ ಹೊಂದಿರುವ ಪ್ರಪಂಚದ ಏಕೈಕ ಸ್ಥಳ ಚಿತ್ರದುರ್ಗ ಕೋಟೆ ತನ್ನದೇ ಆದ ಇತಿಹಾಸ ಹೊಂದಿದೆ. ಈ ಬಗ್ಗೆ ಮನ್ ಕಿ ಬಾತ್ನ ಕಾರ್ಯಕ್ರಮದಲ್ಲಿ ಪ್ರಧಾನಿಯವರು ಪ್ರಸ್ತಾಪ ಮಾಡುವ ಮೂಲಕ ಇಡೀ ಜಗತ್ತಿಗೆ ಪರಿಚಯಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಆಗಿದೆ. ಅದಕ್ಕಾಗಿ ನಾವು ಈ mann ki baat ಕಾರ್ಯಕ್ರಮದ ಮುಖಾಂತರ ಈ ಕೋಟೆಯನ್ನ ಪ್ರಸ್ತಾಪಿಸಿದ್ದಕ್ಕಾಗಿ ಪ್ರಧಾನಿಯವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ.
ತುಂಬ ಹೃದಯದ
ಕಲಾವಿದ ಡಿಒ ಮುರಾರ್ಜಿ, ದೇಶದ ಕಲೆ, ಸಂಸ್ಕೃತಿ, ಪರಂಪರೆ, ಕ್ರೀಡೆ, ಕೃಷಿ, ತಂತ್ರಜ್ಞಾನದ ಜೊತೆಗೆ ಐತಿಹಾಸಿಕ ಪರಂಪರೆಗೆ ಒಳಪಟ್ಟಿರುವ ಚಿತ್ರದುರ್ಗದ ಕೋಟೆಯ ಬಗ್ಗೆ ಪ್ರಧಾನಿಯವರು ಪ್ರಸ್ತಾಪಿಸಿದ್ದಕ್ಕೆ ಧನ್ಯವಾದ ಎಂದರು.
ಸಂಸ್ಕೃತಿ ಇದೆ ಮತ್ತು ಕೃಷಿ, ತಂತ್ರಜ್ಞಾನ, ಕ್ರೀಡೆ, ಯಾವೊಂದು ಎಲ್ಲ ವಿಚಾರಗಳನ್ನು ಸಹ ಅವರು ಗಮನ ಹರಿಸಿ ಪ್ರಸ್ತಾಪ ಮಾಡ್ತಿರೋದು ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತಾ ಇದೆ.